ಪ್ರಿಯ ವೀಕ್ಷಕರೇ, ಈ ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಈ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನಿಮಗಾಗಿ ಮಾಡುವ ಪ್ರತಿಯೊಂದು ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಆಗಿ ದೊರೆಯಲು ಪಕ್ಕದಲ್ಲಿ ಬರುವಂತಹ ಬೆಲ್ ಐಕನ್ ಕ್ಲಿಕ್ ಮಾಡಿಕೊಳ್ಳಿ.
ಓಂ ಶ್ರೀ ಗುರುಭ್ಯೋ ನಮಃ. ಓಂ ನಮೋ ಕಾಳಿಕಾಯೇ ನಮಃ. ವೀಕ್ಷಕರಿಗೆಲ್ಲ ಶ್ರೀ ಅಂಬಾ ಭವಾನಿ ಜ್ಯೋತಿಷ್ಯಂ ಚಾನಲ್ಗೆ ಆತ್ಮೀಯ ಸ್ವಾಗತ. ಸೆಪ್ಟೆಂಬರ್ 2025ರಲ್ಲಿ ಧನಸ್ಸು ರಾಶಿಯವರ ಶುಭಾಶುಭ ಫಲಗಳನ್ನು ಇಂದಿನ ಈ ಸಂಚಿಕೆಯಲ್ಲಿ ತಿಳಿಯೋಣ. ನಿಮ್ಮಲ್ಲಿ ದೈವಬಲ, ಗ್ರಹಬಲ, Jyothishya ಶಾಸ್ತ್ರ ಮತ್ತು ಧಾರ್ಮಿಕ ವಿಚಾರಗಳಲ್ಲಿ ನಂಬಿಕೆ ಇಲ್ಲದಂತಹ ನಾಸ್ತಿಕರು ಯಾರಾದರೂ ಈ ವಿಡಿಯೋ ನೋಡುತ್ತಿದ್ದಲ್ಲಿ ತಾವು ಈ ಕೂಡಲೇ ಈ ವಿಡಿಯೋವನ್ನು ಸ್ಕಿಪ್ ಮಾಡಬಹುದು. ಏಕೆಂದರೆ ಈ ವಿಡಿಯೋ ಸಂಪೂರ್ಣವಾಗಿ Jyothishya ಶಾಸ್ತ್ರವನ್ನು ಆಧರಿಸಿರುತ್ತದೆ. ವೀಕ್ಷಕರೇ, Jyothishya ಶಾಸ್ತ್ರದ ಪ್ರಕಾರ ದ್ವಾದಶ ರಾಶಿಗಳಲ್ಲಿ ಒಂಬತ್ತನೇ ರಾಶಿಯಾದಂತಹ ಧನಸ್ಸು ರಾಶಿಯ ಮಿತ್ರರೇ, ಮೂಲ ನಕ್ಷತ್ರದ 1, 2, 3, 4ನೇ ಪಾದಗಳು, ಪೂರ್ವಾಷಾಢ ನಕ್ಷತ್ರದ 1, 2, 3, 4ನೇ ಪಾದಗಳು ಮತ್ತು ಉತ್ತರಾಷಾಢ ನಕ್ಷತ್ರದ ಮೊದಲನೆಯ ಪಾದದಲ್ಲಿ ಜನ್ಮಿಸಿದಂತಹ ನಿಮ್ಮನ್ನು ಧನಸ್ಸು ರಾಶಿಯವರೆಂದು ಪರಿಗಣಿಸಲಾಗ್ತದೆ. ಈ ಸೆಪ್ಟೆಂಬರ್ ತಿಂಗಳು ನಿಮ್ಮ ಸಂಪೂರ್ಣ ಫಲಗಳನ್ನು ತಿಳಿಯಲು ಈ ಕೂಡಲೇ ಈ ವಿಡಿಯೋವನ್ನು ಲೈಕ್ ಮಾಡಿ, ಮಾಹಿತಿ ಇಷ್ಟವಾದಲ್ಲಿ ಶೇರ್ ಮಾಡಿ, ಹೊಸದಾಗಿ ನನ್ನ ಚಾನಲ್ಗೆ ಭೇಟಿ ಕೊಟ್ಟಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಸೆಪ್ಟೆಂಬರ್ ತಿಂಗಳು ಮುಖ್ಯವಾಗಿ ಧನಸ್ಸು ರಾಶಿಯ ವಿದ್ಯಾರ್ಥಿಗಳಿಗೆ ಹೇಗಿದೆ ಅಂದರೆ, ಬುಧ ಮತ್ತು ಗುರುವಿನ ಬಲದಿಂದ ವಿದ್ಯೆಯಲ್ಲಿ ಹೆಚ್ಚಿನ ಅನುಕೂಲಗಳಿವೆ. ಈ ಸಮಯ ವಿದ್ಯೆಯಲ್ಲಿ ಹೆಚ್ಚಿನ ಆಸಕ್ತಿ ಪಡೆಯಲಿದ್ದೀರಿ. ಏಕಾಗ್ರತೆಯಿಂದ ವಿದ್ಯೆಯನ್ನು ಕಲಿತಕ್ಕಂತಹ ಮನಸ್ಸನ್ನು ಮಾಡಲಿದ್ದೀರಿ. ಒಳ್ಳೆಯ ವಿದ್ಯಾಭ್ಯಾಸ ಮಾಡುವಲ್ಲಿ ಯಶಸ್ವಿಯಾಗ್ತೀರಿ. ವಿಶೇಷವಾಗಿ ವಿದೇಶ ಪ್ರಯಾಣ ಮಾಡಿ ವಿದ್ಯಾಭ್ಯಾಸ ಮಾಡಲು ಬಯಸ್ತಕ್ಕಂಥವ್ರಿಗೆ, ಅಂದರೆ ಸೆಪ್ಟೆಂಬರ್ ತಿಂಗಳಲ್ಲಿ ನೋಡಿ, ಸೆಪ್ಟೆಂಬರ್ ಇಂಟೇಕ್ ಅಂತ ಇರ್ತದೆ. ಅಬ್ರಾಡ್ ಎಜುಕೇಷನ್ ಮಾಡಲು ಬಯಸ್ತಾ ಇರ್ತಕ್ಕಂಥವ್ರಿಗೆ ಸೆಪ್ಟೆಂಬರ್ 4ನೇ ವಾರ ಶುಭ ಸಮಯ. ವಿದೇಶ ವಿದ್ಯಾಭ್ಯಾಸ ಮಾಡುವ ನಿಮ್ಮ ಕನಸು ಈ ಸೆಪ್ಟೆಂಬರ್ ತಿಂಗಳಲ್ಲಿ ನನಸಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಹಾಗೆ ಧನಸ್ಸು ರಾಶಿಯ ಉದ್ಯೋಗದಲ್ಲಿರ್ತಕ್ಕಂಥವ್ರಿಗೆ ಈ ಸಮಯ ಬಹಳ ಅದ್ಭುತವಾಗಿದೆ. ಯಾವುದೇ ಕೆಲಸವನ್ನು ಸಹ ತ್ವರಿತಗತಿಯಲ್ಲಿ ಮಾಡಿ ಮುಗಿಸಕ್ತ ಆಲೋಚನೆಯನ್ನು ಮಾಡ್ತೀರಿ. ನಿಮ್ಮ ಉದ್ಯೋಗ ಸ್ಥಳದಲ್ಲಿ ಬಹಳ ಅನುಕೂಲಕರವಾದಂತಹ ವಾತಾವರಣ ಸೃಷ್ಟಿಯಾಗಲಿದ್ದು, ನಿಮ್ಮ ಸಹೋದ್ಯೋಗಿಗಳು ಮತ್ತು ಮೇಲಾಧಿಕಾರಿಗಳಿಂದ ಪ್ರಶಂಸೆಗಳನ್ನು ಪಡಿತೀರಿ. ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರದಲ್ಲಿ ಉದ್ಯೋಗದ ನಿಮಿತ್ತ ಸ್ವಲ್ಪ ದೂರ ಪ್ರಯಾಣ ಬೆಳೆಸಬೇಕಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಸರ್ಕಾರಿ ಉದ್ಯೋಗದಲ್ಲಿರ್ತಕ್ಕಂಥವರಿಗೆ ತಿಂಗಳ ಅಂದರೆ ಈ ಸೆಪ್ಟೆಂಬರ್ ತಿಂಗಳ 3 ಮತ್ತು 4ನೇ ವಾರಗಳು ಕೆಲಸದಲ್ಲಿ ಸ್ವಲ್ಪ ಮಟ್ಟಿನ ಒಂದು ಸ್ಟ್ರೆಸ್ಸು ಅಥವಾ ಒತ್ತಡಗಳನ್ನು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಮೇಲಾಧಿಕಾರಿಗಳ ಮತ್ತು ರಾಜಕೀಯವಾದಂತಹ ಒತ್ತಡಗಳನ್ನು ಕಾಣಬಹುದು. ಕೆಲವರಿಗೆ ತಿಂಗಳಾಂತ್ಯದಲ್ಲಿ ಸ್ಯಾಲರಿ ಹೈಕ್ ಅಂದರೆ ಸ್ಯಾಲರಿ ಜಾಸ್ತಿ ಆಗ್ತಕ್ಕಂತಹ ಅಥವಾ ಪ್ರಮೋಷನ್ ತೆಗೆದುಕೊಳ್ತಕ್ಕಂತಹ ಅವಕಾಶಗಳು ಸಹ ಕಾಣ್ತಾ ಇವೆ. ಹಾಗೆ ಧನಸ್ಸು ರಾಶಿಯ ವ್ಯಾಪಾರದಲ್ಲಿರ್ತಕ್ಕಂಥವ್ರಿಗೆ ಅಂದರೆ ಬಿಸ್ನೆಸ್ ಮಾಡ್ತಕ್ಕಂಥ ಇರ್ತಕ್ಕಂಥವ್ರಿಗೆ ಮಿಶ್ರ ಫಲಗಳಿವೆ ಅಂತ ಹೇಳಬಹುದು. ಅಂದರೆ ಮೊದಲ 2 ವಾರ ಸಾಧಾರಣ ಮತ್ತು ಕೊನೆಯ 2 ವಾರಗಳು ಹೆಚ್ಚಿನ ಲಾಭಾಂಶಭರಿತ ವ್ಯವಹಾರಗಳು ನಡೆಯಲಿವೆ. ಸೆಪ್ಟೆಂಬರ್ 3 ಮತ್ತು 4ನೇ ವಾರಗಳಲ್ಲಿ ವ್ಯಾಪಾರವು ಅಧಿಕವಾಗಿ ಮತ್ತು ಆರ್ಥಿಕವಾಗಿ ಹೆಚ್ಚಿನ ಲಾಭವನ್ನು ಕಾಣ್ತಕ್ಕಂತಹ ಸಾಧ್ಯತೆಗಳಿವೆ. ಈ ಸಮಯ ಧನಸ್ಸು ರಾಶಿಯವರು ಶ್ರೀ ಆಂಜನೇಯ ಸ್ವಾಮಿಯನ್ನು ಆರಾಧಿಸೋದ್ರಿಂದ ನಿಮ್ಮ ಸಕಲ ಇಷ್ಟಾರ್ಥಗಳೆಲ್ಲವೂ ಪ್ರಾಪ್ತಿಯಾಗ್ತವೆ. ಸೆಪ್ಟೆಂಬರ್ ತಿಂಗಳಲ್ಲಿ ಧನಸ್ಸು ರಾಶಿಯವರ ಒಂದು ಆರ್ಥಿಕ ವಿಚಾರವು ಹೇಗಿದೆ ಅಂದರೆ ಬಹಳ ಅದ್ಭುತವಾಗಿದೆ. ಹಣಕ್ಕೇನೂ ಸಮಸ್ಯೆ ಇರೋದಿಲ್ಲ. ನಿಮ್ಮ ಅಗತ್ಯಕ್ಕನುಗುಣವಾಗಿ ಯಾವುದೋ ಒಂದು ಮಾರ್ಗದಲ್ಲಿ ಹಣ ನಿಮಗೆ ತಲುಪುತ್ತೆ. ಹಾಗೆ ಈ ಸಮಯ ಧನಸ್ಸು ರಾಶಿಯವರಿಗೆ ಈ ಭೂಮಿ ಯೋಗ ಅಥವಾ ವಾಹನ ಯೋಗ ಕೂಡಿ ಬರುತ್ತವೆ. ತಿಂಗಳ ಕೊನೆಯ ವಾರದಲ್ಲಿ ವಾಹನ ಯೋಗ ಅಥವಾ ವಾಹನ ಖರೀದಿಗೆ ಇದು ಬೆಸ್ಟ್ ಟೈಮ್, ಅಂದರೆ ಶುಭವಾಗಿರ್ತಕ್ಕಂತಹ ಸಮಯ ಅಂತ ಹೇಳಬಹುದು. ಇನ್ನುಳಿದಂತೆ ಧನಸ್ಸು ರಾಶಿಯವರ ಕುಟುಂಬ ವಿಚಾರವೆಂದರೆ ಬಹಳಷ್ಟು ಅನುಕೂಲವಾಗಿದೆ ಅಂತ ಹೇಳಬಹುದು. ನಿಮ್ಮ ಪ್ರತಿಯೊಂದು ಮಾತುಗಳಿಗೆ ಕುಟುಂಬದಿಂದ ಗೌರವವನ್ನು ಪಡೆಯುತ್ತೀರಿ. ನೀವು ತೆಗೆದುಕೊಳ್ತಕ್ಕಂತಹ ನಿರ್ಣಯಗಳಿಗೆ ಕುಟುಂಬ ಸದಸ್ಯರ ಒಪ್ಪಿಗೆ ಇರ್ತದೆ. ಬಾಳ ಸಂಗಾತಿಯಿಂದ ಹೆಚ್ಚಿನ ಪ್ರೀತಿಯನ್ನು ಪಡೆಯಲಿದ್ದೀರಿ. ಬಂಧುಗಳಿಂದ ಗೌರವ ಮತ್ತು ಸ್ವಲ್ಪ ಮಟ್ಟಿಗೆ ಧನ ಸಹಾಯವೂ ಸಹ ಸಿಗಬಹುದು. ಧನಸ್ಸು ರಾಶಿಯವರ ಪ್ರೇಮಿಗಳು ಈ ಸಮಯ ನಿಮ್ಮ ಪ್ರೀತಿಯನ್ನು ನಿಮ್ಮ ಪ್ರೇಮಿಯೊಂದಿಗೆ ಅಥವಾ ಕುಟುಂಬದೊಂದಿಗೆ ನಿಮ್ಮ ಪ್ರೀತಿ ವಿಚಾರವನ್ನು ತಿಳಿಸ್ತಕ್ಕಂತಹ ಮನಸ್ಸನ್ನು ಮಾಡಲಿದ್ದೀರಿ. ಪ್ರೀತಿಯಲ್ಲಿ ನೋಡಿ ನಂಬಿಕೆ, ವಿಶ್ವಾಸ, ಗೌರವ ಬಹಳ ಪಾತ್ರ ವಹಿಸುತ್ತೆ. ಇವು ಬಹಳ ಮುಖ್ಯವೂ ಸಹ. ಧನಸ್ಸು ರಾಶಿಯವರ ಪ್ರೀತಿ ಪ್ರೇಮ ವಿಚಾರವು ಬಹಳ ಅದ್ಭುತವಾಗಿದ್ದು, ಪ್ರೇಮಿಗಳಿರಬಹುದು ಅಥವಾ ದಂಪತಿಗಳಿರಬಹುದು, ಅತ್ಯಂತ ಸುಖಮಯ ಸಂತೋಷಭರಿತವಾದಂತಹ ಕ್ಷಣಗಳನ್ನು ಕಾಣ್ತೀರಿ. ಧನಸ್ಸು ರಾಶಿಯವರ ನೋಡಿ ವಧುವರರ ಹುಡುಕಾಟದಲ್ಲಿರ್ತಕ್ಕಂಥವರು ಈ ತಿಂಗಳು 10ರಿಂದ ಸೆಪ್ಟೆಂಬರ್ 10ರಿಂದ 27ರವರೆಗೆ ಶುಭ ಸಮಯ. ಈ ಸಮಯದಲ್ಲಿ ನೀವು ಪ್ರಯತ್ನಿಸೋದ್ರಿಂದ ವಿವಾಹಕ್ಕಾಗಿ ವಧು ಅಥವಾ ವರನ ಸಂಬಂಧಗಳು ನಿಶ್ಚಯ ಆಗ್ತಕ್ಕಂತಹ ಹೆಚ್ಚಿನ ಸಾಧ್ಯತೆಗಳಿವೆ.
ಜಾಬ್ಗಾಗಿ ಪ್ರಯತ್ನ ಮಾಡ್ತಕ್ಕಂಥವರು, ಉದ್ಯೋಗ ಪ್ರಯತ್ನದಲ್ಲಿರ್ತಕ್ಕಂಥವ್ರಿಗೆ ಸೆಪ್ಟೆಂಬರ್ ತಿಂಗಳ ಮೂರನೇ ವಾರ ಅದ್ಭುತವಾಗಿದ್ದು, ಈ ಸಮಯ ಪ್ರಯತ್ನ ಮಾಡೋದ್ರಿಂದ ಉದ್ಯೋಗ ಪಡೆಯೋದ್ರಲ್ಲಿ ಯಶಸ್ವಿಯಾಗ್ತಕ್ಕಂತಹ ಸಾಧ್ಯತೆಗಳಿವೆ. ಧೈರ್ಯದಿಂದ ಕಾನ್ಫಿಡೆಂಟಾಗಿ ಇಂಟರ್ವ್ಯೂಗಳನ್ನು ಅಟೆಂಡ್ ಮಾಡಿ. ಈ ಸಮಯ ನಿಮಗೆ ಉದ್ಯೋಗ ಅವಕಾಶಗಳು ಬಹಳ ಹೆಚ್ಚಾಗಿವೆ. ಧನಸ್ಸು ರಾಶಿಯವರ ಆರೋಗ್ಯ ವಿಚಾರವೆಂದರೆ ತಿಂಗಳಾಂತ್ಯದಲ್ಲಿ ಸ್ವಲ್ಪ ಮಟ್ಟಿನ ಹೊಟ್ಟೆಗೆ ಸಂಬಂಧಿಸಿದಂತಹ ಸಮಸ್ಯೆಗಳು ಕಾಣಬಹುದು ವಿನಃ ಉಳಿದಂತೆ ಏನೂ ತೊಂದರೆ ಇಲ್ಲ. ಧನಸ್ಸು ರಾಶಿಯವರ ಹೆಚ್ಚಿನ ದಿನಗಳಿಂದ ನೋಡಿ, ಧನುಸ್ಸು ರಾಶಿಯವರು ಬಹಳಷ್ಟು ದಿನಗಳಿಂದ ನಿರೀಕ್ಷೆ ಮಾಡಿರ್ತಕ್ಕಂತಹ ಒಂದು ಹಿರಿಯರ ಯಾವುದಾದರೂ ಆಸ್ತಿ ವಿಚಾರಗಳು ಅಥವಾ ಹಳೆಯ ಯಾವುದಾದ್ರೂ ಹಣವಿದ್ದಲ್ಲಿ ಅವುಗಳು ಸೆಪ್ಟೆಂಬರ್ ತಿಂಗಳ ಮೂರನೇ ವಾರ ನಿಮಗೆ ಇದು ಬೆಸ್ಟ್ ಟೈಮ್. ಅಂದರೆ ಈ ಥರ ಯಾವುದಾದ್ರೂ ಹಳೆಯ ಆಸ್ತಿಗಳು, ಹಳೆಯ ಹಣ ಯಾವುದಾದ್ರೂ ನಿಮಗೆ ಬರುವಂಥದ್ದಿದ್ದಲ್ಲಿ ಈ ತಿಂಗಳ ಮೂರನೇ ವಾರದಲ್ಲಿ ಅವು ನಿಮಗೆ ಕೈಗೆ ಬಂದು ತಲುಪುವಂತಹ ಸಾಧ್ಯತೆಗಳಿವೆ. ಧನಸ್ಸು ರಾಶಿಯವರ ಸೆಪ್ಟೆಂಬರ್ ತಿಂಗಳ ಅದೃಷ್ಟ ಸಂಖ್ಯೆ 6, ಅದೃಷ್ಟದ ವರ್ಣ ಕೆಂಪು, ಅದೃಷ್ಟದ ವಾರ ಸೋಮವಾರ. ವೀಕ್ಷಕರೇ, ಧನಸ್ಸು ರಾಶಿಯವರ ಫಲಗಳ ವಿಶ್ಲೇಷಣೆ ನಿಮಗೆ ಇಷ್ಟವಾದಲ್ಲಿ ತಪ್ಪದೇ ವಿಡಿಯೋವನ್ನು ಲೈಕ್ ಮಾಡಿ, ಧನಸ್ಸು ರಾಶಿಯ ನಿಮ್ಮ ಸ್ನೇಹಿತರಿಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗ್ತೇನೆ. ನಮಸ್ಕಾರ. ಸರ್ವೇ ಜನೋ ಸುಖಿನೋ ಭವಂತು.